ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಜೈನ ಧರ್ಮದವರು ಹೊಸ ಕರ್ಮ ಅಂಟಿಕೊಳ್ಳದಂತೆ ತಡೆಯಲು ಏನನ್ನು ಆಚರಿಸುವರು? ಸರಿಯಾದ ಉತ್ತರ ಸನ್ಯಾಸ ಆಚರಿಸುವರು, ಸನ್ಯಾಸ ಆಚರಿಸುವರು. ಎರಡನೇ ಪ್ರಶ್ನೆ, ಜೈನ ಧರ್ಮದವರು ಹಳೆಯ ಕರ್ಮ ಹೋಗಲಾಡಿಸಲು ಡ್ಯಾಶ್ ಅಗತ್ಯವೆಂದು ತಿಳಿಸಿದ್ದಾರೆ. ಸರಿಯಾದ ಉತ್ತರ ತಪಸ್ಸು, ತಪಸ್ಸು ಅವಶ್ಯಕವೆಂದು ತಿಳಿಸಿದ್ದಾರೆ. ಮೂರನೇ ಪ್ರಶ್ನೆ, ವರ್ಧಮಾನ ಮಹಾವೀರನ ಶಿಷ್ಯರನ್ನು ತಿಳಿಸಿರಿ. ಸರಿಯಾದ ಉತ್ತರ ಇಂದ್ರಭೂತಿ. ನೋಡಿ ವಿದ್ಯಾರ್ಥಿ, ಇಂದ್ರಭೂತಿನಲ್ಲ, ವರ್ಧಮಾನ ಮಹಾವೀರನ ಪ್ರಥಮ ಶಿಷ್ಯ ಇಂದ್ರಭೂತಿನೇ, ಅದಕ್ಕೆ ನಾನು ಫಸ್ಟ್ ಹಾಕಿದ್ದೀನಿ ಇಂದ್ರಭೂತಿ. ನಂತರ ಚೇತಕ, ಉದಯನ್, ಮೃಗಾವತಿ, ಅಗ್ನಿಪಥ, ವಾಯುಭೂತಿ, ಸುಧರ್ಮನ್, ಮಾಂತಿಲ್, ಮಾರಿಯಪುತ್ರ, ಪ್ರಭಾಸ್, ಬಿಂಬಸಾರ, ವ್ಯಾಕ್ತ, ಪ್ರದ್ಯೋತ ಮತ್ತು ದಾದಿವಾಹನ. ನೋಡಿ, ಇಂದ್ರಭೂತಿ, ಚೇತಕ, ಉದಯನ್, ಮೃಗಾವತಿ, ಅಗ್ನಿಪಥ, ವಾಯುಭೂತಿ, ಸುಧರ್ಮನ್, ಮಾಂತಿಲ್, ಮಾರಿಯಪುತ್ರ, ಪ್ರಭಾಸ್, ಬಿಂಬಸಾರ, ವ್ಯಾಕ್ತ, ಪ್ರದ್ಯೋತ ಮತ್ತು ದಾದಿವಾಹನ ಎಂಬುವರು ಇವರ ಶಿಷ್ಯರು. ಇನ್ನಾವರೇ ವಿದ್ಯಾರ್ಥಿಗಳೇ, ನಾನು ನಿಮಗೆ ಇಂಪಾರ್ಟೆಂಟ್ ಅಷ್ಟೇ ಹೇಳ್ಕೊಟ್ಟಿದ್ದೀನಿ, ಹೇಳಿದ್ದೀನಿ. ನೋಡಿ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತದ್ದು, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ನಮ್ಮ ಜೀವನವನ್ನು ರೂಪಿಸಬಲ್ಲದು ಅಂತ ಹೇಳ್ತಾ ಈ ಒಂದು ಈ ಒಂದು ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಗೌತಮ ಬುದ್ಧ ವೀಕ್ಷಿಸಿದ ನಾಲ್ಕು ದೃಶ್ಯಗಳು ಯಾವುವು? ಸರಿಯಾದ ಉತ್ತರ ವೃದ್ಧ, ರೋಗಿ, ಶವ ಮತ್ತು ಸನ್ಯಾಸಿ. ನೋಡಿ ವಿದ್ಯಾರ್ಥಿಗಳ, ಗೌತಮ ಬುದ್ಧ ವೃದ್ಧ, ರೋಗಿ, ಶವನ ಕಂಡು ಜೋರಾಗಿ ಅತ್ತು ಬಿಟ್ಟನು. ಸನ್ಯಾಸಿಯನ್ನ ಕಂಡು ಗೌತಮ ಬುದ್ಧ ಜೋರಾಗಿ ನಕ್ಕು ಬಿಟ್ಟನು. ಕಾರಣವೇನೆಂದರೆ ವೃದ್ಧ, ರೋಗಿ, ಶವ ತನ್ನ ಜೀವನದ ಸಂಸಾರದಲ್ಲಿ ಸುಖ ಸಂಸಾರವನ್ನು ಅನುಭವಿಸುತ್ತಾರೆ, ಸುಖ ಸಂತೋಷ ಅನುಭವಿಸ್ತಾರೆ. ಆದ್ರೆ ಸನ್ಯಾಸಿ ಜೀವನದಲ್ಲಿ ಯಾವುದೇ ಸುಖ ವೈಭೋಗ ಅನುಭವಿಸಿಲ್ಲ. ಇಡೀ ತನ್ನ ಜೀವನವನ್ನೇ ಸಮಾಜದ ಉದ್ಧಾರಕ್ಕಾಗಿ ಮುಡುಪಾಗಿಟ್ಟಿದ್ದಾನೆ ಎಂದು ಜೋರಾಗಿ ನಗ್ಬಿಟ್ಟ. ಅದಕ್ಕೆ ನಾನು ಸಹ ಸಮಾಜ ಉದ್ಧಾರಕ್ಕೆ ನನ್ನ ಜೀವನ ಮುಡುಪಾಗಿಡ್ಬೇಕು ಅಂತ ಅರಮನೆಯನ್ನ ತ್ಯಾಗ ಮಾಡ್ತಾನೆ. ಐದನೇ ಪ್ರಶ್ನೆ, ಗೌತಮ ಬುದ್ಧ ಎಷ್ಟನೇ ವಯಸ್ಸಿನಲ್ಲಿ ಅರಮನೆ ತ್ಯಾಗ ಮಾಡಿದನು? ಸರಿಯಾದ ಉತ್ತರ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ, ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ. ಆರನೇ ಪ್ರಶ್ನೆ, ಗೌತಮ ಬುದ್ಧನ ಸಾಕುತಾಯಿ ಯಾರು? ಸರಿಯಾದ ಉತ್ತರ ಮಹಾಪ್ರಜಾಪತಿ ಗೌತಮಿ, ಮಹಾಪ್ರಜಾಪತಿ ಗೌತಮಿ. ಏಳನೇ ಪ್ರಶ್ನೆ, ಜೈನ ಧರ್ಮದ ಪ್ರಕಾರ ಮಾನವನ ಪ್ರಮುಖ ಗುರಿ ಏನು? ಮಾನವನ ಪ್ರಮುಖ ಗುರಿ ಮೋಕ್ಷ ಅಥವಾ ಮುಕ್ತಿ ಪಡೆಯುವುದು, ಮೋಕ್ಷ ಅಥವಾ ಮುಕ್ತಿ ಪಡೆಯುವುದಾಗಿತ್ತು. ಎಂಟನೇ ಪ್ರಶ್ನೆ, ಹೀನಯಾನ ಪಂಥದವರು ಯಾರ ಅನುಯಾಯಿಗಳು? ಸರಿಯಾದ ಉತ್ತರ ಅಶೋಕನ ಅನುಯಾಯಿಗಳು, ಅಶೋಕನ ಅನುಯಾಯಿಗಳು. ಒಂಬತ್ತನೇ ಪ್ರಶ್ನೆ, ಹೀನಯಾನ ಪಂಥ ಯಾವ ದೇಶದ ಹೆಚ್ಚು ಪ್ರಸಿದ್ಧಿಯಾಗಿತ್ತು? ಶ್ರೀಲಂಕಾದಲ್ಲಿ. ನೋಡಿ, ಹೀನಯಾನ ಪಂಥದವರು ಅಶೋಕನ ಅನುಯಾಯಿಗಳು. ಹೀನಯಾನ ಪಂಥದ ಪ್ರಥಮ ಗ್ರಂಥ ಅಂದಾಗ ಮಹಾವಸ್ತು. ಹೀನಯಾನ ಪಂಗಡದವರು ಮೂರ್ತಿ ಪೂಜೆಯನ್ನು ವಿರೋಧಿಸಿದರು. ಬುದ್ಧನನ್ನ ಒಬ್ಬ ಮಾನವನಂತೆ ಕಂಡ್ರು. ಹೀನಯಾನ ಪಂಥರು ಧ್ಯಾನ ಮತ್ತು ಸ್ವಯಂ ಶಿಸ್ತಿನಲ್ಲಿ ನಂಬಿಕೆಯನ್ನು ಹೊಂದಿದ್ದಂಥವರೇ ಈ ನಮ್ಮ ಹೀನಯಾನ ಪಂಗಡಕ್ಕೆ ಸೇರಿದಂತವರು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಮಗಧ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಜರಾಸಂಧ ಅಥವಾ ಬೃಹದ್ರಥ, ಜರಾಸಂಧ ಅಥವಾ ಬೃಹದ್ರಥ. ಹನ್ನೊಂದನೇ ಪ್ರಶ್ನೆ, ವಜ್ಜಿ ಮಹಾಜನಪದದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ವಜ್ಜಿ. ವಜ್ಜಿ ಆಮೇಲೆ ಬಜ್ಜಿ ಅಂದ್ಬಿಟ್ಟಿರೋ ವಿದ್ಯಾರ್ಥಿಗಳೇ, ಮೆಣಸಿನ್ಕಾಯಿ ಬಜ್ಜಿನೇ ಬೇರೆ, ಈ ವಜ್ಜಿನೇ ಬೇರೆ. ಹನ್ನೆರಡನೇ ಪ್ರಶ್ನೆ, ಚೇದಿ ಮಹಾಜನಪದದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಲೆಸ್ ವತಿರತಿ, ಲೆಸ್ ವತಿ ರತಿ ಆಗಿತ್ತು. ಹದಿಮೂರನೇ ಪ್ರಶ್ನೆ, ಮಗಧ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದ ಮೊದಲ ಮನೆತನ ಯಾವುದು? ಸರಿಯಾದ ಉತ್ತರ ಹರಿಯಂಕ ಮನೆತನ, ಹರಿಯಂಕ ಮನೆತನ. ಹದಿನಾಲ್ಕನೇ ಪ್ರಶ್ನೆ, ಪರ್ಷಿಯನ್ನರ ಸೈರಸ್ ಯಾವ ಸಂತತಿಯ ಸ್ಥಾಪಕನಾಗಿದ್ದಾಗಿ ಸ್ಥಾಪಕನಾಗಿದ್ದಾನೆ? ನೋಡಿ, ಸರಿಯಾದ ಉತ್ತರ ಅಖೇಮಿಯನ್ ಸಂತತಿಯ ಸ್ಥಾಪಕ. ನೋಡಿ, ಭಾರತ ದೇಶದ ಮೇಲೆ ದಾಳಿ ಮಾಡಿದಂತಹ ಪ್ರಥಮ ಪರ್ಷಿಯನ್ ಅರಸ ಅಂತಂದಾಗ ಸೈರಸೇ. ಈ ಕಳ್ಳನ ಮಗ ಸೈರಸ್ಸು ಅಖೇಮಿಯನ್ ಸಂತತಿಯ ಸ್ಥಾಪಕನೂ ಆಗಿದ್ದಾನೆ ವಿದ್ಯಾರ್ಥಿಗಳೇ. ಭಾರಿ ನನ್ನ ಮಗ ಅವನಿವನು. ಹದಿನೈದನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಎರಡನೇ ವಿದೇಶಿಗರು ಯಾರು? ಸರಿಯಾದ ಉತ್ತರ ಗ್ರೀಕರು. ಗ್ರೀಕರು ಅಂದಾಗ ನಮ್ಗೆ ಯಾರು ನೆನಪಾಗ್ತಾರೆ? ಅಲೆಕ್ಸಾಂಡರ್, ಅಲೆಕ್ಸಾಂಡರ್, ಅಲೆಕ್ಸಾಂಡರ್. ಅಲೆಕ್ಸಾಂಡರ್ನ ಕುದುರೆ ಹೆಸರೇನು? ಬ್ಯಾಸಿಫೆಲಾ, ಬ್ಯಾಸಿಫೆಲಾ. ಅಲೆಕ್ಸಾಂಡರ್ನ ಮೊದಲ ಹೆಸರೇನು? ಸಿಕಂದರ್. ಅಲೆಕ್ಸಾಂಡರ್ ಇಡೀ ಜಗತ್ತಿನ ಪ್ರಥಮ ನಿರಂಕುಶ ಅರಸನಾಗಿದ್ದಂಥವನು. ಆದ್ರೂ ಈ ನಮ್ಮ ಅಲೆಕ್ಸಾಂಡರ್ ಗ್ರೀಕ್ನ ಹೋಮರ್ ಕವಿಯ ಈಲಿಯಡ್ ಮತ್ತು ಒಡೆಸಿ ಎಂಬ ಎರಡು ಮಹಾಕಾವ್ಯಗಳನ್ನು ಇಷ್ಟಪಡ್ತಿದ್ದ. ನಂತರ ಖಡ್ಗವನ್ನು ಇಷ್ಟಪಡ್ತಿದ್ದಂಥವನೇ ಈ ನಿಮ್ಮ ಕಳ್ಳ ಬಡ್ಡಿ ಮಗ ಅಲೆಕ್ಸಾಂಡರ್. ಹದಿನಾರನೇ ಪ್ರಶ್ನೆ, ಅಲೆಕ್ಸಾಂಡರ್ ತಾಯ್ನಾಡಿಗೆ ಹಿಂದಿರುಗಿ ಯಾವ ರಾಯಭಾರಿಯನ್ನು ಭಾರತಕ್ಕೆ ಕಳುಹಿಸಿದನು? ಸರಿಯಾದ ಉತ್ತರ ಅಸಿಸ್ಟೋಬುಲಸ್, ಅಸಿಸ್ಟೋಬುಲಸ್. ಹದಿನೇಳನೇ ಪ್ರಶ್ನೆ, ಅಲೆಕ್ಸಾಂಡರ್ ಭಾರತದಲ್ಲಿ ನಡೆಸಿದಂತಹ ಪ್ರಸಿದ್ಧ ಕದನ ಯಾವುದು? ಸರಿಯಾದ ಉತ್ತರ ಹೆಡಾಸ್ಪಸ್ ಅಥವಾ ಹೆಡಾಸ್ಪಸ್ ಕದನ. ಕ್ರಿಸ್ತಶಕ ಸಾರಿ ಹದಿನೆಂಟನೇ ಪ್ರಶ್ನೆ, ಹೆಡಾಸ್ಪಸ್ ಕದನ ಯಾವಾಗ ನಡೀತು? ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ್ ಮೂರರಲ್ಲಿ. ಈ ಹೆಡಾಸ್ಪಸ್ ಕದನದಲ್ಲಿ ಅಲೆಕ್ಸಾಂಡರ್ ಮತ್ತು ಪುರೂರವನ ನಡುವೆ ಜೀಲಂ ನದಿ ದಂಡೆಯ ಮೇಲೆ ಕಾರ್ರಿ ಬೆಟ್ಟದ ತಪ ನಡೆಯುತ್ತೆ. ಆಗ ಅಲೆಕ್ಸಾಂಡರ್ ಪುರೂರವನನ್ನು ಸೋಲಿಸ್ತಾನೆ. ಸಂಪೂರ್ಣ ವಿಚಾರ ಎಲ್ಲ ಪುಸ್ತಕದಾಗ ಐತಿ, ನೀವು ಕೊಂಡು ಅದನ್ನು ಅಧ್ಯಯನ ಮಾಡಿ ಕೇಳಿ ವಿದ್ಯಾರ್ಥಿಗಳೇ. ಹತ್ತೊಂಬತ್ತನೇ ಪ್ರಶ್ನೆ, ವಿ ಎಸ್ ಮಿತ್ರ ಅವರು ಮೌರ್ಯ ಸಾಮ್ರಾಜ್ಯದ ಏಳಿಗೆಯನ್ನು ಡ್ಯಾಶ್ ಎಂದು ಕರೆದಿದ್ದಾರೆ. ಸರಿಯಾದ ಉತ್ತರ ಮೌರ್ಯರ ಏಳಿಗೆ ಭಾರತದ ಇತಿಹಾಸದಲ್ಲಿ ಕತ್ತಲೆಯಿಂದ ಬೆಳಕಿನತ್ತ ಕಾಲಿಡುವ ಕಾಲ ಎಂದಿದ್ದಾರೆ. ಮೌರ್ಯರ ಏಳಿಗೆ ಭಾರತದ ಇತಿಹಾಸದಲ್ಲಿ ಕತ್ತಲೆಯಿಂದ ಬೆಳಕಿನತ್ತ ಕಾಲಿಡುವ ಕಾಲ ಎಂದಿದ್ದಾರೆ. ಇಪ್ಪತ್ತನೇ ಪ್ರಶ್ನೆ, ಸ್ತ್ರೀ ಅಂಗರಕ್ಷಕರನ್ನು ಹೊಂದಿದಂತ ಮೊದಲ ಹಿಂದೂ ದೊರೆ ಯಾರು ಅಂದಾಗ ನಮ್ಮ ಚಂದ್ರಗುಪ್ತ ಮೌರ್ಯ, ಚಂದ್ರಗುಪ್ತ ಮೌರ್ಯ. ಹೀಗೆ ವಿದ್ಯಾರ್ಥಿಗಳೇ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. Thank you.